ನಮಸ್ಕಾರ ಸ್ನೇಹಿತರೆ, ನಾವು ಈ ಒಂದು ವಿಡಿಯೋದಲ್ಲಿ ಶಿಕ್ಷಕರ ನೇಮಕಾತಿ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ತಾವಿಲ್ಲಿ ನೋಡ್ಬೋದು, ಆಕಾಂಕ್ಷಿಗಳಿಗೆ ಗುಡ್ ನ್ಯೂಸ್, 10,800 ಶಿಕ್ಷಕರ ನೇಮಕವನ್ನು ಮಾಡ್ಕೊಳ್ತೀವಿ ಅಂತೇಳಿ ಮಾನ್ಯ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪ ಸರ್ ಘೋಷಣೆಯನ್ನು ಮಾಡಿರ್ತಕ್ಕಂಥದ್ದು. ತಾವು ನೋಡ್ಬೋದು, ಇವತ್ತು ನೀಡಿರ್ತಕ್ಕಂಥ ಒಂದು ಹೇಳಿಕೆಯಾಗಿದ್ದು ಜನವರಿ 27, 2026ರಂದು ನೀಡಿರ್ತಕ್ಕಂಥ ಹೇಳಿಕೆ ಆಗಿದೆ. ತಾವಿಲ್ಲಿ ವಿಷಯವನ್ನು ನಾವು ನೋಡ್ಕೊಂಡು ಹೋಗೋದಾದರೆ, ಮುಂಬರುವ ಶೈಕ್ಷಣಿಕ ವರ್ಷದೊಳಗೆ ಸರ್ಕಾರಿ ಶಾಲೆಗಳಿಗೆ 10,800 ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳಲಾಗುವುದು ಅಂತೇಳಿ ಶಾಲಾ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪ ಅವರು ತಿಳಿಸಿದ್ದಾರೆ. ಅಂದರೆ ಇದು ಶಿವಮೊಗ್ಗದಲ್ಲಿ ಒಂದು ಚರ್ಚೆಗೆ ಬಂದಾಗ ಅಲ್ಲಿ ಸುದ್ದಿಗಾರರಿಗೆ ಮಾಹಿತಿಯನ್ನು ನೀಡಿರ್ತಕ್ಕಂಥದ್ದು. ಮತ್ತು ಅನುದಾನಿತ ಶಾಲೆಗಳ ಒಂದು ಶಿಕ್ಷಕರ ನೇಮಕಾತಿಯನ್ನು ಕೂಡ ನಾವು ಮಾಡ್ಕೊತೀವಿ ಅಂತೇಳಿ ಹೇಳಿದ್ದಾರೆ. ಈಗ 1995ರಿಂದ 2005ರವರೆಗೆ, ಅಂದರೆ 10 ವರ್ಷಗಳ ಏನು ಅನುದಾನ ರಹಿತ ಶಾಲೆಗಳಿವೆ, ಆ ಶಾಲೆಗಳನ್ನು ಅನುದಾನಕ್ಕೆ ಒಳಪಡಿಸ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಅಂದರೆ ಬಹುಶಃ ಬಜೆಟ್ನಲ್ಲಿ ಅದು ಘೋಷಣೆ ಆಯಿತು ಅಂದರೆ ಬಹುತೇಕ ಆಗ್ಬೋದು. ಅಂದರೆ 1995ರವರೆಗೆ ಇರ್ತಕ್ಕಂಥ ಶಾಲೆಗಳನ್ನು ಏನು ಮಾಡಿದ್ದಾರೆ, ಅನುದಾನಕ್ಕೆ ಒಳಪಡಿಸಿದ್ದಾರೆ ಖಾಸಗಿ ಶಾಲೆಗಳನ್ನು. ಮುಂದೆ ಅಂದರೆ 5 ವರ್ಷಕ್ಕಾಯ್ತು ಅಂದರೆ 2000, ಒಂದು 8 ವರ್ಷಕ್ಕಾಯ್ತು ಅಂದರೆ 2003, 10 ವರ್ಷಕ್ಕಾದರೆ 2005ರವರೆಗೆ ಇರ್ತಕ್ಕಂಥ ಶಾಲೆಗಳಿಗೆ. ಅಂದರೆ ಈಗ ಅದು ಎಷ್ಟು ವರ್ಷದವರೆಗೆ ಇರ್ತಕ್ಕಂಥ ಶಾಲೆಗಳನ್ನು ಅನುದಾನಕ್ಕೆ ಒಳಪಡಿಸ್ತಾರೆ ಅನ್ನೋದು ಕೂಡ ಇಲ್ಲಿ ಮ್ಯಾಟ್ರ್ ಆಗುತ್ತೆ. ಆ ಕಾರಣದಿಂದಾಗಿ ಬಹುತೇಕ ಒಂದು 10 ವರ್ಷ ಮಾಡಿದರೆ 1995ರಿಂದ 2005ರ ಒಳಗೆ ಸ್ಥಾಪನೆಯಾದಂಥ, ಅಂದರೆ ಏನು ಶಾಲೆಗಳು ಆರಂಭ ಆಗಿರ್ತವೆ ಅಂಥ ಶಾಲೆಗಳನ್ನು ಅನುದಾನಕ್ಕೆ ಒಳಪಡಿಸ್ತೀವಿ ಅಂತೇಳಿ ಶಿಕ್ಷಣ ಸಚಿವರು ಕೂಡ ಮೊನ್ನೆ ಹೇಳಿಕೆಯನ್ನು ನೀಡಿದರು. ಮತ್ತು ಅದನ್ನು ಇವತ್ತು ಕೂಡ ಪುನರುಚ್ಚಾರವನ್ನು ಮಾಡಿರ್ತಕ್ಕಂಥದ್ದು. ಅದರ ಜೊತೆಗೆ ಶಿಕ್ಷಕರ ನೇಮಕಾತಿಯನ್ನು ಕೂಡ ಮಾಡ್ಕೊಳ್ತೀವಿ ಅಂತ ಹೇಳಿದರೆ ಅದರಲ್ಲಿ ನೀಡಿರ್ತಕ್ಕಂಥ ಸಂಖ್ಯೆ 10,800, ಅಂದರೆ 5,267 ಹುದ್ದೆಗಳು HK ಭಾಗಕ್ಕೆ, ಉಳಿದಂಥ ಹುದ್ದೆಗಳು ಬಹುತೇಕ ನಾನ್ HK ಭಾಗಕ್ಕೆ ಆಗುವಂಥದ್ದು. ಈ ಒಂದು ನೇಮಕಾತಿ ಬಹುತೇಕ ಶೀಘ್ರದಲ್ಲೇ ಆಗ್ಬೋದು ಅನ್ನುವಂಥದ್ದು. ಯಾಕಂದರೆ ನೋಡಿಲಿ, ಮುಂಬರುವ ಶೈಕ್ಷಣಿಕ ವರ್ಷದೊಳಗೇ ಸರ್ಕಾರಿ ಶಾಲೆಗಳಿಗೆ 10,800 ಶಿಕ್ಷಕರನ್ನು ನಾವು ನೇಮಕಾತಿ ಮಾಡ್ಕೊಳ್ತೀವಿ ಅಂತೇಳಿ ಹೇಳಿರ್ತಕ್ಕಂಥದ್ದು. ಆ ಕಾರಣದಿಂದ ಕೇವಲ ಇವತ್ತು ಹೇಳಿರ್ತಕ್ಕಂಥ ಹೇಳಿಕೆಗಳಲ್ಲ ಇದು, ಆಗಾಗ ಶಿಕ್ಷಣ ಸಚಿವರು ಹೇಳ್ತಾನೆ ಇರ್ತಾರೆ. ಅಂದರೆ ಶಿಕ್ಷಕರ ಒಂದು ನೇಮಕಾತಿ ಎಷ್ಟೊಂದು ತುರ್ತು ಇದೆ ಅನ್ನೋದನ್ನು ಕೂಡ ನೀವು ಇದರಿಂದ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಈ ಹಿಂದೆ ಹಲವಾರು ವಿಡಿಯೋಗಳಲ್ಲಿ ಕೂಡ ಶಿಕ್ಷಕರ ನೇಮಕಾತಿ ಬಗ್ಗೆ ಹೇಳಿದ್ದೀನಿ. ಆದಾಗ್ಯೂ ಕೂಡ ಮತ್ತೊಮ್ಮೆ ಈ ಒಂದು ವಿಚಾರವನ್ನು ಹೇಳಿರೋದಕ್ಕೆ ಕಾರಣ ಏನಪ್ಪ ಅಂತಂದರೆ, ಇಲ್ಲಿ ಮತ್ತೆ ಅವರು ಪುನರುಚ್ಚಾರವನ್ನು ಮಾಡಿದರೆ ಶಿಕ್ಷಣ ಸಚಿವರು ನೇಮಕಾತಿ ಮಾಡ್ಕೊಳ್ತೀವಿ ಅಂತ. ಆ ಕಾರಣದಿಂದಾಗಿ ನಾನು ನಿಮಗೆ ಎಚ್ಚರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಿರುವಂಥದ್ದು. ಅಂದರೆ TET ಮತ್ತು TETಯನ್ನು ಪಾಸ್ ಆದಂಥವ್ರು CETಗೆ ಓದ್ತಿರ್ತೀರಿ. TETಯನ್ನು ಪಾಸ್ ಆಗದೆ ಇರೋರು ಏನು CTETಗೆ ಓದ್ತಾ ಇದ್ರಿ. ಇದೇ ವರ್ಷದ ಅಂದರೆ ಇನ್ನೊಂದು 10-12 ದಿನದಲ್ಲಿ ಏನು ಎಕ್ಸಾಮ್ ಇದೆ, ಅಂದರೆ ಫೆಬ್ರವರಿ 7 ಮತ್ತು 8ನೇ ತಾರೀಕಿಗೆ CTET exam ಇದೆ. ಆ ಒಂದು CTET ಎಕ್ಸಾಮ್ನಲ್ಲಿ ನೀವು ಚೆನ್ನಾಗಿ ಓದ್ಕೊಂಡು ಕ್ಲಿಯರ್ ಮಾಡ್ಕೊಂಡ್ರೆ ಅಂದರೆ ಈ ಒಂದು 10,800 ಶಿಕ್ಷಕರ ನೇಮಕಾತಿಯಲ್ಲಿ ನೀವು ಕೂಡ ಪಾಲುದಾರರು ಆಗಿರ್ತೀರಿ, ಅಂದರೆ ಭಾಗಿದಾರರು ಆಗಿರ್ತೀರಿ. ಅಂದರೆ ಮುಂದೆ CET exam ಬರೀತೀರಿ, ಅಲ್ಲಿ ಆಗುತ್ತೋ ಹೋಗುತ್ತೋ ಅದು ಸೆಕೆಂಡ್ರಿ. ಬಟ್ ನೀವು ಇಲ್ಲಿ ಕಾಂಪಿಟೇಷನ್ ಮಾಡಬೇಕಾಗಿತ್ತಂದ್ರೂ ಕೂಡ TET ಅವಶ್ಯಕತೆ ಇದೆ. ಬಟ್ TETನೇ ಆಗದೇ ಇರೋರು ನೀವು CTET application ಹಾಕಿದ್ರಿ. ಆ ಕಾರಣದಿಂದಾಗಿ CTETನ್ನು ನೀವು ಕ್ಲಿಯರ್ ಮಾಡ್ಕೊಂಡ್ರಿ ಅಂತಂದರೆ ಇಲ್ಲಿ ಶಿಕ್ಷಕರ ನೇಮಕಾತಿಯಲ್ಲಿ ನೀವು ಕೂಡ ಎಕ್ಸಾಮ್ ಬರಿಬೋದಾಗಿರುತ್ತೆ. ಆ ಕಾರಣದಿಂದಾಗಿ ಈ ಒಂದು ಅವಕಾಶದಿಂದ ವಂಚಿತರಾಗಬೇಡಿ. ನೋಡಿ, ಶಿಕ್ಷಣ ಸಚಿವರು ಅನೇಕ ಬಾರಿ ಹೇಳಿದ್ದಾರೆ. ನಾನು ಹಲವಾರು ವಿಡಿಯೋಗಳನ್ನು ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಮಾಡಿದ್ದೀನಿ. ನಿಮಗೆ ಪುನಃ ಪುನಃ ಕೇಳೋದಕ್ಕೆ ಅದು ಇದು ಹೀಗೆ ಹೇಳ್ತಾ ಹೋಗ್ತಾ ಇದ್ದಾರೆ ವಿನಃ ನೇಮಕಾತಿ ಆಗ್ತಾ ಇಲ್ಲ ಅಂತ ನಿಮ್ಗೆ ಅನಿಸ್ಬೋದು. ಬಟ್ ಸ್ನೇಹಿತರೆ, ತಮ್ಗೆ ಗೊತ್ತಿರಲಿ, ಈ ಒಂದು ಮೀಸಲಾತಿಯ ವಿಚಾರ ಕೋರ್ಟ್ನಲ್ಲಿದೆ. ಅದು ಫೆಬ್ರವರಿ 12ಕ್ಕೆ ಒಂದು ಹಿಯರಿಂಗ್ ಇದೆ. ಅಲ್ಲಿ ಏನಾದರೂ ನೇಮಕಾತಿ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನು ಕೊಟ್ಟರೆ, ಸರ್ಕಾರಕ್ಕೆ ಅವಕಾಶವನ್ನು ಕೊಟ್ಟರೆ, ಆಗ ಸರ್ಕಾರದವರು ಈ ಒಂದು ನೇಮಕಾತಿಗಳ ಒಂದು ಪ್ರೊಸೆಸನ್ನು ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಕೇವಲ ಶಿಕ್ಷಕರ ನೇಮಕಾತಿ ಅಲ್ಲ, ಉಳಿದಂಥ ಎಲ್ಲ ನೇಮಕಾತಿಗಳು ಕೂಡ ಆರಂಭ ಆಗ್ತವೆ. ಆ ಕಾರಣದಿಂದಾಗಿ ಫೆಬ್ರವರಿ 12 ಅಂತಕ್ಕಂಥದ್ದು ನಮಗೆ ಈಗ ಅಂದು ಏನಾಗ್ಬೋದು ಅನ್ನೋದನ್ನು ಕುತೂಹಲದಿಂದ ಕಾಯುವಂತೆ ಮಾಡಿರ್ತಕ್ಕಂಥದ್ದು. ಆ ಕಾರಣದಿಂದಾಗಿ ಅವತ್ತೇನಾದರೂ ನೇಮಕಾತಿಯನ್ನು ಮಾಡ್ಕೊಳ್ಳೋದಕ್ಕೆ ಸರ್ಕಾರಕ್ಕೆ ಕೋರ್ಟ್ ಅನುಮತಿಯನ್ನು ಕೊಟ್ಟರೆ ನೇಮಕಾತಿಗಳು ಶೀಘ್ರದಲ್ಲಿ ಆರಂಭ ಆಗ್ತವೆ. ಅಷ್ಟರ ಒಳಗಡೆ ಈ ಒಂದು ಆರ್ಥಿಕ ಇಲಾಖೆಯಿಂದ ಅನುಮತಿಯನ್ನು ಪಡ್ಕೊಂಡು ನೇಮಕಾತಿಯನ್ನು ಮಾಡ್ಬೋದಾಗಿರುತ್ತೆ. ಜೊತೆಗೆ CTETನ್ನು ಯಾರೆಲ್ಲ ಬರಿತಾ ಇದ್ರಿ, ಸ್ವಲ್ಪ ಸೀರಿಯಸ್ ಆಗಿ ಓದ್ಕೊಂಡು ಚೆನ್ನಾಗಿ ಎಕ್ಸಾಮ್ ಬರೀರಿ. ಆ ಮೂಲಕ ನೀವು CTET ಎಕ್ಸಾಮ್ನ ಕ್ಲಿಯರ್ ಮಾಡ್ಕೊಂಡ್ರೆ ಅಂದರೆ ನೀವು ಇಲ್ಲಿ ನಿಮಗೆಲ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಬಹುತೇಕ ನೋಡಿ, 2022ರಲ್ಲಿ ಶಿಕ್ಷಕರ ನೇಮಕಾತಿ ಆಗಿತ್ತು. ಅಂದರೆ 2019ರಲ್ಲಿ ಒಮ್ಮೆ ಆಗಿತ್ತು, 2022ರಲ್ಲಿ ಆಯಿತು. ಈಗ 2026ರಲ್ಲಿ ಬಹುತೇಕ ನೇಮಕಾತಿ ಆಗ್ಬೋದು. 2026ರಲ್ಲಿ ನೀವೇನಾದರೂ ಮಿಸ್ ಮಾಡ್ಕೊಂಡ್ರೆ 2029 ಆಗುತ್ತೋ 30 ಆಗುತ್ತೋ ಗೊತ್ತಿಲ್ಲ. ಆ ಕಾರಣದಿಂದಾಗಿ ಇಂಥ ಅವಕಾಶಗಳನ್ನು ಕಳ್ಕೊಳಕ್ಕೆ ಹೋಗಬೇಡಿ. ಅದು ಎಂದಾದರೂ ಮಾಡಲಿ ಅವ್ರು, 1 ತಿಂಗಳು, 2 ತಿಂಗಳು ಅಥವಾ 3-4 ತಿಂಗಳು ಕೂಡ ಹೆಚ್ಚು ಕಡಿಮೆ ಆಗ್ಬೋದು. ಎಂದರೆ ಯಾಕೆ ಮಾಡಲ್ರಕ್ಕ. ಬಟ್ ನಿಮ್ಮ ಉದ್ದೇಶ ಏನಿತ್ತಂದರೆ ಓದುವಂಥದ್ದು ಮತ್ತು ಈ ಒಂದು ಶಿಕ್ಷಕರ ನೇಮಕಾತಿಯಲ್ಲಿ ಒಂದು ಹುದ್ದೆ ಪಡ್ಕೊಳ್ಳುವಂಥದ್ದು ನಿಮ್ಮ ಉದ್ದೇಶ ಆಗಿದೆ. ಆ ಕಾರಣದಿಂದಾಗಿ ಯಾವುದೇ ನೆಗೆಟಿವ್ ವಿಚಾರಕ್ಕೆ ತಲೆ ಕಿವಿ ಕೊಡೋಕೆ ಹೋಗಬೇಡಿ. ಚೆನ್ನಾಗಿ ಓದ್ಕೊಂಡು ಈ ಒಂದು 10,800 ಶಿಕ್ಷಕರ ನೇಮಕಾತಿಯಲ್ಲಿ ನಿಮ್ಮ ಒಂದು ಹುದ್ದೆಯನ್ನು, ಕನಸಿನ ಹುದ್ದೆಯನ್ನು ಪಡ್ಕೊಳ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.